ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಮಹೋತ್ಸವವನ್ನು ಮಾಡ್ತೀವಿ ಅನ್ನೋದೊಂದು, ಆದರೆ ಮಾಡೋದ್ರಿಂದ ಆಗೋ ಬೆನಿಫಿಟ್ ಇದೆಯಲ್ಲ, ಅದು ನಿಮಗೆ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಅಂಥ ವಿಶೇಷವಾದ ಅನುಗ್ರಹ ಆಗುವಂಥ ನಾನು ಹೇಳ್ದಲ್ಲ, ಎಲ್ಲರಿಗೂ ಕ್ಷೇಮ ಬೇಕು, ಸ್ಥೈರ್ಯ ಬೇಕು, ವಿಜಯ ಬೇಕು, ಅಭಯ ಬೇಕು. ಲಕ್ಷ್ಮೀ ನರಸಿಂಹದೇವರ ಅಭಯ ನಮಗೆ ಸಿಗಬೇಕು, ಆಯಸ್ಸು ನಮಗೆ ಚೆನ್ನಾಗಿರಬೇಕು, ಪ್ರಧಾನವಾಗಿ ಆರೋಗ್ಯ ಚೆನ್ನಾಗಿರಬೇಕು, ಸಂಪತ್ತಿರಬೇಕು. ಸಂಪತ್ತಿದ್ದು ಇದರ ಹತ್ರ ಕೋಟ್ಯಾಂತರ ರೂಪಾಯಿ ಇದೆ, ಕೊಳಿತಾ ಇದೆ ಅಂದರೆ ಏನು ಪ್ರಯೋಜನ ಇಲ್ಲ. ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಮಾಡುವಂಥ ಒಂದು ಸದ್ಬುದ್ಧಿ, ಸದ್ಭಾವನೆ ಬರಬೇಕು. ಇದಕ್ಕೆಲ್ಲ ಲಕ್ಷ್ಮೀ ನರಸಿಂಹದೇವರ ಆ ಮನಸ್ಸಿನ ನಿಯಂತ್ರಣ ಮಾಡುವಂಥ ಲಕ್ಷ್ಮೀ ನರಸಿಂಹದೇವರು ಭಾಳ ಪ್ರಮುಖವಾದ ದೇವರಾಗ್ತಾರೆ. ಅದಕ್ಕೆ ಮನೋನಿಯಾಮಕರು ರುದ್ರದೇವರು, ಅವರ ಅಂತರ್ಯಾಮಿ ಲಕ್ಷ್ಮೀ ನರಸಿಂಹದೇವರು ಅಂತಾನೆ ಪೂಜೆ. ಸೊ ಅದು ಭಾಳ ವಿಶೇಷ. ಅಂದರೆ ಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಮಾಡೋದು ಒಂದು ವಿಶೇಷ. ಆದರೆ ಅವರಿಗೆ ಎಂಥ ಸಮಸ್ಯೆ ಇರಲಿ, ಇದು ಇಂಥ ಸಮಸ್ಯೆ ಅಂಥ ಸಮಸ್ಯೆ ಅಂತ ಸಮಸ್ಯೆಗಳಲ್ಲಿ ವಿವಿಧವಾದ ಸಮಸ್ಯೆಗಳಂತಿಲ್ಲ, ಸಮಸ್ಯೆ ಎಂಥ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಲಕ್ಷ್ಮೀ ನರಸಿಂಹದೇವರಲ್ಲಿ ಇದೆ. ಅದು ವಿಶೇಷ. ಇರ್ಬೋದು. ಲಕ್ಷ್ಮೀ ನರಸಿಂಹದೇವರ ಪೂಜೆ ಮಾಡೋದು, ಲಕ್ಷ್ಮೀ ನರಸಿಂಹದೇವರ ಫೋಟೋ ಇಡೋದು, ಲಕ್ಷ್ಮೀ ನರಸಿಂಹದೇವರ ಸಾಲಿಗ್ರಾಮವನ್ನು ಇಡೋದೇ ಕಷ್ಟ. ಅಂದರೆ ಭಾಳ ಭಯಪಟ್ಟು ಈ ಕೆಲಸಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ಶ್ರೇಷ್ಠವಾದ ಯೋಚನೆಯಿಂದ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಲಕ್ಷ್ಮೀ ನರಸಿಂಹ ದೇವರನ್ನು ಪ್ರತಿಷ್ಠಾಪನೆ ಮಾಡಿ, ದೊಡ್ಡ ದೊಡ್ಡ ಮಹನೀಯರು ಬಂದು ಪ್ರತಿಷ್ಠಾಪನೆ ಮಾಡಿರೋದು. ಏನು ಸಾಧಾರಣ ವ್ಯಕ್ತಿಗಳೆಲ್ಲ, ಸಾಕಷ್ಟು ಜನ ಸಿದ್ಧರು, ಅವಧೂತರು, ಸಾಧುಗಳು ಬಂದು ಇದ್ದಂಥ ಜಾಗಗಳಿವು. ಅಂಥ ಕ್ಷೇತ್ರವಾದ ಸನ್ನಿಧಾನದಲ್ಲಿ, ಮೂರು ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ ಯಾರೆಲ್ಲ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಮಹೋತ್ಸವವನ್ನು ಮಾಡ್ತಾರೋ ಅವ್ರಿಗೆಲ್ಲರಿಗೂ ಭಗವಂತ ಸದಾಕಾಲ ಒಳ್ಳೇದು ಮಾಡಲಿ ನಾವು ಕೇಳ್ತೀವಿ. ಉಪಯೋಗ ಅಂತ ಕೇಳಿದ್ರೆ ನಾವು ಸಂಕಲ್ಪದಲ್ಲಿ ಯಾವಾಗಲೂ ಹೇಳ್ತೀವಿ, ಕ್ಷೇಮ, ಸ್ಥೈರ್ಯ, ವಿಜಯ, ಅಭಯ, ಆಯುಹು, ಆರೋಗ್ಯ. ಮದುವೆ ಆಗಿಲ್ಲ ಅವ್ರಿಗೆ ಅಂತ ಅಂದರೆ ಅವ್ರಿಗೆ 20 ಇಯರ್ಸ್ ಇದ್ದಾಗಿಂದ ಹುಡುಗಿನ ನೋಡ್ತಾ ಇದ್ದಾರೆ, ಅವ್ರಿಗೆ ಇವಾಗ 40 ಇಯರ್ಸ್, ಅವ್ರಿಗಿನ್ನ ಮದುವೆ ಆಗಿಲ್ಲ ಅಂತ ಇದು. ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ಕ್ಷಂ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ. ಇದು ವಜ್ರಕ್ಷೇತ್ರ ಕಮಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಲಕ್ಷ್ಮೀ NarasimhaKalyana ಭಾಳ ವಿಶೇಷವಾಗಿರುವಂಥ ಅತ್ಯಂತ ಪ್ರಾಚೀನವಾದ, ಸಾಕಷ್ಟು ಋಷಿಮುನಿಗಳು ಮತ್ತು ಸೂತರು ಸೌನಕಾದಿಗಳಂತ ಏನು ನಮ್ಮ ಕಥೆಗಳಲ್ಲಿ ಬರುತ್ತಲ್ಲ, ಅದೇ ರೀತಿಯಲ್ಲಿ ಸಾಕಷ್ಟು ಪುರಾತನವಾದ, ಅಂದರೆ ಭಾಳ ಪ್ರಾಚೀನವಾದ ಕಾಲದಿಂದ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಮಹೋತ್ಸವವನ್ನು ಮಾಡಿರೋದು ನಮಗೆ ಸಾಕಷ್ಟು ಜನ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನದಲ್ಲೂ ಕೂಡ ನಮ್ಮ ತಾತ ಅವರು ಮತ್ತು ಅವರ ಸಹಪಾಠಿಗಳು, ಭಾಳಷ್ಟು ಜನ ವಿದ್ವಾಂಸರುಗಳು ಎಲ್ಲರೂ ಸೇರಿ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಹೋತ್ಸವವನ್ನು ಮಾಡ್ಬೋದು. ಹೇಗೆ ಸೀತಾರಾಮ ಕಲ್ಯಾಣ ಮಾಡ್ತಾರೋ ಮತ್ತು ಶ್ರೀನಿವಾಸ ಕಲ್ಯಾಣವನ್ನು ಹೇಗೆ ಮಾಡ್ತಾರೋ ಅದೇ ರೀತಿಯಲ್ಲೇ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣವನ್ನು ಮಾಡಬೇಕು. ಪ್ರತಿಯೊಬ್ಬ ಈಗ ಲಕ್ಷ್ಮೀ ನರಸಿಂಹದೇವರು ನಮಗೆ ಇಷ್ಟ ಅಂತ ಮಾಡೋರು, ಮತ್ತು ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹದೇವರು ಅಂತ, ಕನಿಷ್ಠ ಪಕ್ಷ ಲಕ್ಷ್ಮೀ ನರಸಿಂಹದೇವರು ಮನೆ ದೇವರು ಇರೋದಾರು ಅವರಾದ್ರೂ ಮಾಡಲೇಬೇಕು ಅಂತ ನಾವು ಹೇಳೋದು.
ವರ್ಷಕ್ಕೊಂದು ಬಾರಿನಾದರೂ ಈಗ ನಮ್ಮ ಕ್ಷೇತ್ರದಲ್ಲಿ ಈಗ 1940ರಿಂದ ನಾವು ಕಲ್ಯಾಣೋತ್ಸವನ ಮಾಡ್ತಾ ಇರೋದು. ನಮ್ಮ ತಾತ ಅವರ ಕಾಲದಿಂದ ನಾನು 1940 ಅಂದರೆ ಇಷ್ಟು ಇವಾಗ 80 ವರ್ಷಗಳಿಂದ ನಾವು ನಿರಂತರವಾಗಿ ಕಲ್ಯಾಣೋತ್ಸವವನ್ನು ಮಾಡ್ತಾ ಬಂದಿದ್ದೀವಿ. ಅಂದರೆ ಭಾಳ ಪ್ರಾಚೀನವಾದ ತಲೆಮಾರುಗಳಿಂದ ಮಾಡ್ಕೊಂಡು ಬಂದಿರುವಂಥ ದೇವಸ್ಥಾನ ನಮ್ಮದು. ಹಾಗಾಗಿ ನಾವು ಎಲ್ಲರಿಗೂ ಏನು ಹೇಳ್ತೀವಿ, ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವವನ್ನು ಮಾಡಬೇಕು, ಕಲ್ಯಾಣ ಮಹೋತ್ಸವವನ್ನು ಮಾಡಿಸ್ಬೇಕು. ಎಲ್ಲರೂ ಕೂಡ ಈ ಒಂದು ದೈವಿಕ ಕಾರ್ಯದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಒಂದು. ಎರಡನೇದು, ಕಲ್ಯಾಣ ಅಂದರೆ ಕೇವಲ ಮದುವೆ ಅನ್ನೋ ಕಲ್ಪನೆ ಬಂದ್ಬಿಟ್ಟಿದೆ. ಸೊ ಅದಲ್ಲ, ಕಲ್ಯಾಣ ಅಂದರೆ ನಮ್ಮ ಎಲ್ಲ ಕೈಂಕರ್ಯಗಳು, ನಾವು ಭಗವಂತನಿಗೆ ಮಾಡುವಂಥ ಎಲ್ಲ ಕೆಲಸಗಳಿಗೆ ಕಲ್ಯಾಣ ಅಂತಲೇ ಹೆಸರು. ಮತ್ತು ಭಗವಂತ ನಮಗೆ ಕೊಡುವಂಥ ಎಲ್ಲ ವರಗಳಿಗೂ ಕಲ್ಯಾಣ ಅಂತಲೇ ಹೆಸರು. ಸೊ ಆ ಥರ ಇರುವಾಗ ಎಲ್ಲ ಭಕ್ತಾಭಿಮಾನಿಗಳು ಲಕ್ಷ್ಮೀ ನರಸಿಂಹದೇವರ ಕ್ಷೇತ್ರಕ್ಕೆ ಬಂದು ನಮ್ಮಲ್ಲಿ ಪ್ರತಿ ಶನಿವಾರ ಭಾನುವಾರ ನಿರಂತರವಾಗಿ ಕಲ್ಯಾಣೋತ್ಸವ ನಡೀತಾನೆ ಇದೆ. ಎಲ್ಲರೂ ಬಂದು ಭಾಗವಹಿಸಬೇಕು. ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ನರಸಿಂಹದೇವರ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರ ಆಗಬೇಕು. ಲಕ್ಷ್ಮೀ ನರಸಿಂಹದೇವರ ಹೋಮ ಇದೆ, ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಇದೆ, ಲಕ್ಷ್ಮೀ ನರಸಿಂಹದೇವರ ಪೂಜೆಗಳಿದೆ, ಲಕ್ಷ್ಮೀ ನರಸಿಂಹ ವ್ರತ ನಾವು ಪ್ರಾರಂಭ ಮಾಡಿದ್ದೀವಿ ದೇವಸ್ಥಾನದಲ್ಲಿ. ಎಲ್ಲವೂ ಸಂಪೂರ್ಣವಾಗಿ ಲಕ್ಷ್ಮೀ ನರಸಿಂಹ ದೇವರನ್ನೇ ಕುರಿತು ಮಾಡ್ತಾ ಇದ್ದೀವಿ. ಯಾಕಂದರೆ ಸುಮಾರು ವರ್ಷಗಳಿಂದ, ಅಂದರೆ ಸಾಕಷ್ಟು ವರ್ಷಗಳ ಮುಂಚೆನೇ ನೀವು ನಾವು ಮುಂಚೆ ಹರಕೆ ಮಾಡಿರ್ತಾರೆ ಕೆಲವೊಬ್ರು. ಈಗ ನಾವು ಮದುವೆ ಆದರೆ ಬಂದು ಮಾಡಿಸ್ತೀವಿ ಅಂತ ಎಷ್ಟು ವರ್ಷ ಆದರೂ ಮಾಡಿಸಿರಲ್ಲ, ಕೆಲವೊಬ್ರು ಆಮೇಲೆ ಬಂದು ಮಾಡಿಸೋದಿರುತ್ತೆ. ಇನ್ನು ಕೆಲವೊಬ್ರು ಏನು ಮಾಡಿದ್ದಾರೆ, ಕೆಲವೊಬ್ರು ಮನೆಗಳಲ್ಲಿ ಪ್ರತಿ ವರ್ಷ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಮಹೋತ್ಸವವನ್ನು ಮಾಡುವಂಥ ಸಂಪ್ರದಾಯ ಮಾಡ್ಕೊಂಬಂದಾರೆ. ನಮ್ಮಲ್ಲೇ ಇದ್ದಾರೆ ಸುಮಾರಷ್ಟು ಜನ, ನಮ್ಮ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳೇ ಸಾಕಷ್ಟು ಜನ ನಾವು ನೋಡ್ತೀವಿ. ಯಾಕಂದರೆ ಅದು ಅಷ್ಟು ಸುಲಭ ಇಲ್ಲ. ಒಂದು 10 ವರ್ಷದಿಂದ ನಾವು ಮೊನ್ನೆ ಒಂದು 2-3 ಮಂತ್ಸ್ ಬ್ಯಾಕು ಒಂದು ಕಲ್ಯಾಣೋತ್ಸವ ಮಾಡಿದ್ವಿ. ಅವರು ನಮ್ಮ ದೇವಸ್ಥಾನಕ್ಕೆ ಬರ್ತಾ ಈಗ ಒಂದು 3 ತಿಂಗಳಾಗಿದೆ ಅಷ್ಟೇ, 3-4 ತಿಂಗಳೇನೋ ಆಗಿದೆ, ಪ್ರಾಯಶಃ 5 ತಿಂಗಳಾಗಿರ್ಬೋದು. ಅವರು 20 ವರ್ಷದಿಂದ ಅವರು ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವನ ಅಂದರೆ ಅವ್ರ ತಾಯಿ ಇದ್ರಲ್ಲ, ಅವ್ರು ಏನು ಮಾಡಿದ್ದಾರೆ, ಹರಕೆ ಮಾಡಿಬಿಟ್ಟಿದ್ದಾರೆ, ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವ ಮಾಡಿಸ್ತೀನಿ ಅಂತ. ಕಲ್ಯಾಣೋತ್ಸವ ಮಾಡೋವರೆಗೂ ಅವ್ರಿಗೆ ಮದುವೆ ಆಗೋದಿಲ್ಲ ಅಂತ ಒಬ್ರು ಜ್ಯೋತಿಷ್ಯರು ಇಲ್ಲಿಗೆ ಹೇಳಿ ಕಳಿಸಿದ್ರು. ಒಬ್ರು ಜ್ಯೋತಿಷ್ಯರು ಹೇಳಿ ಅವ್ರಿಗೆ ಇಲ್ಲಿ ಹೋಗಿ ನರಸಿಂಹದೇವ್ರ ಕಲ್ಯಾಣ ಇಲ್ಲಿ ಮಾಡ್ತಾರೆ ಅಂತ ಹೇಳಿ ಕಳಿಸಿದ್ರು. ಈ ಥರ ಅಂದರೆ ಹರಕೆಗಳಲ್ಲಿ 2-3 ವಿಧಾನ ಇದೆ. ಒಂದು ಮಾಡಿಬಿಟ್ಟಿರ್ತಾರೆ, ನಮ್ಗೆ ಗೊತ್ತಿರಲ್ಲ. ಇನ್ನೊಂದು ಮಾಡಿ ಮರ್ತೋಗ್ಬಿಟ್ಟಿರ್ತಾರೆ, 12 ವರ್ಷ ಹರಕೆಗೆ ಅಂತ ಹೇಳ್ತಾರಲ್ಲ, ಮಾಡಿ ಮರ್ತೋಗ್ಬಿಟ್ಟಿರ್ತಾರೆ. ಅಥವಾ ಬಂದು ಹರಕೆ ಮಾಡಿ ಕೆಲಸ ಆದ್ಮೇಲೆ ಮಾಡಿಸ್ತೀವಿ ಅಂತ ಮುಂದೆ, ಅಂದರೆ ಮುಂದಿನ ಆಲೋಚನೆಗಳನ್ನು ಮಾಡಿ ಹರಕೆ ಮಾಡೋರು ಒಂದಷ್ಟು ಜನ ಇರ್ತಾರೆ. ಸೊ ಹರಕೆಗಳಲ್ಲಿ ಇಂಥ ಅಂತ ವಿಧಾನ ಅಂತಿಲ್ಲ, ಬಟ್ ಏನೇ ಆದರೂ ಫೈನಲಿ ದೇವರ ಕೃಪಾ, ಲಕ್ಷ್ಮೀ ನರಸಿಂಹ ದೇವರ ಸಂಪೂರ್ಣ ಅನುಗ್ರಹ ಆಗಬೇಕಂದ್ರೆ ಲಕ್ಷ್ಮೀ ನರಸಿಂಹ ದೇವರನ್ನ ಕುರಿತು ಮಾಡುವಂಥ ಪೂಜೆಗಳನ್ನು ಮಾಡಬೇಕು ಅನ್ನೋದು ಅದರದ್ದು ಮೂಲ ಉದ್ದೇಶ. ನೀವೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣ ಉತ್ಸವನ ನಮ್ಮ ದೇವಸ್ಥಾನದಲ್ಲಿ ಮಾಡಿ ಅಂತ ಪ್ರತಿ ವರ್ಷಕ್ಕೆ ಒಂದು ಬಾರಿನಾದರೂ ಮುಂಚೆನೇ ಬಂದು ರಿಜಿಸ್ಟರ್ ಮಾಡ್ಕೊಳ್ಳಿ. ಪ್ರತಿ ವರ್ಷ ನಿತ್ಯ ಕಲ್ಯಾಣ ಮಾಡಬೇಕು ಅನ್ನೋ ಸಂಕಲ್ಪ ಕೂಡ ಇದೆ. ಎಲ್ಲ ಭಗವದ್ಭಕ್ತರು ಇದಕ್ಕೆ ಸಹಕಾರಗಳನ್ನು ಮಾಡಬೇಕು. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ಎಲ್ಲರೂ ಪ್ರತಿಯೊಬ್ಬರಿಗೂ ತಿಳಿಸಿ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವವನ್ನು ಮಾಡಿ. ಧನ್ಯವಾದ.